ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಟಿಪ್ ತೊಗೊಂಬಂದಿದ್ದೀನಿ ನಾನು. ಏನಪ್ಪ ಅಂತಂದರೆ, ನಾವು ಮೊಬೈಲನ್ನು ಇದು ಕುರ್ಚಿಲಿ ಕೂತ್ಕೊಂಡ್ಬಿಟ್ಟು ಇದೇ ರೀತಿ ಹಿಂಗೆ ಮೊಬೈಲ್ ನೋಡ್ತಾ ಇರ್ತೀವಿ. ಅಲ್ಲ ಮಲ್ಕೊಂಡ್ಬಿಟ್ಟು ಹಿಂಗೆ ನಮ್ಮ ಮೊಬೈಲ್ ಈ ಥರ ನೋಡ್ತಾ ಇರೋದ್ರಿಂದ ನಮಗೆ ಕೈ ನೋವು ಬರುತ್ತಲ್ವ. ಕೂತ್ಕೊಂಡು ನಾವು ಹಿಂಗೆ ಮೊಬೈಲ್ ಇಟ್ಕೊಂಡು ನೋಡೋದ್ರಿಂದನೂ, ಮಲ್ಕೊಂಡು ಹಿಂಗೆ ಇಟ್ಕೊಂಡು ಮೊಬೈಲ್ ನೋಡೋದ್ರಿಂದನೂ ನಮಗೆ ಕೈ ನೋವು ಬರುತ್ತೆ. ಆ ಥರ ಕೈ ನೋವು ಬರ್ದಲೇ ಇರೋದಕ್ಕೆ ನಾನು ಒಂದು ಒಳ್ಳೆ ಟಿಪ್ಪು, ಅದು ನಮ್ಮ ಮನೆಯಲ್ಲೇ ಇರೋವಂಥ ಒಂದು ವಸ್ತು ಸಹಾಯದಿಂದ ನಾವು ಯಾವ ರೀತಿ ನಾವು ಮೊಬೈಲ್ನ ಇಟ್ಕೊಂಡು ನೋಡೋದು ಅಂತ ಮೊಬೈಲ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮೊಬೈಲ್ ಚಾರ್ಜಿಗೆ ಹಾಕ್ತೀವಲ್ಲ, ಅದ್ರದ್ದು ಇರುತ್ತಲ್ಲ, ನಾವು ವೈರ್ ತೆಗೆದುಬಿಟ್ಟು ಇದ್ರದಿಂದ ನಾವು ಮೊಬೈಲ್ನ ಯಾವ ರೀತಿ ಇಟ್ಕೊಂಡು ನಾವು ಮೊಬೈಲನ್ನು ನೋಡಬೇಕು ಅನ್ನೋದು ನಾನು ನಿಮಗೊಂದು ಇವತ್ತು ಒಳ್ಳೆ ಟಿಪ್ಪು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ನೋಡಿ, ಈ ಥರ ಇರುತ್ತಲ್ಲ ನೋಡಿ, ಮೊಬೈಲ್ದ ಇದು ಇರುತ್ತೆ. ಈ ಥರ ಸ್ವಲ್ಪ ಕ್ರಾಸ್ ಮಾಡಿ ಈ ಥರ ಹಿಂಗೆ ಇಟ್ಕೊಂಡು ನಾವು ಆರಾಮಾಗಿ ಒಂದು ಟೇಬಲ್ ಈ ಥರ ಮಾಡಿಬಿಟ್ಟು ಒಂದು ಟೇಬಲ್ ಮೇಲೆ ನಾವು ಇಟ್ಟು ಆರಾಮಾಗಿ ನಾವು ಮೊಬೈಲ್ನ ನೋಡ್ಬೋದು. ನಮಗೆ ಈ ಥರ ಉದ್ದ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ಥರ ಅಡ್ಡವಾಗಿ ಮೊಬೈಲ್ನ ಇಟ್ಕೊಂಡ್ಬಿಟ್ಟು ನೋಡಿ, ಈ ಥರ ಆರಾಮಾಗಿ ನಾವು ಮೊಬೈಲ್ನ ನೋಡ್ಬೋದು ಸ್ನೇಹಿತರೆ. ನಾವು ವೀಡಿಯೋ ಮಾಡಬೇಕಾದ್ರೂ ಅಷ್ಟೇ, ಅಥವಾ ಒಂದು ನಾವು ಯೂಟ್ಯೂಬು ವೀಡಿಯೋ ಮಾಡಬೇಕಾದ್ರೂ ನಾವು ಆರಾಮಾಗಿ ಈ ಥರ ಇಟ್ಕೊಂಡು ಯಾರ ಸಹಾಯ ಇಲ್ದೇ ನಾವು ಆರಾಮಾಗಿ ವೀಡಿಯೋ ಮಾಡ್ಬೋದು. ಇಲ್ಲ ಒಂದು ಪಿಕ್ಚರ್ ನೋಡಬೇಕಪ್ಪ ಅಂತಂದರೆ, ಒಂದು ಹಾಡು ನೋಡಬೇಕಪ್ಪ ಅಂತಂದರೂ ಕೂಡ ಈ ಥರ ಇಟ್ಕೊಂಡ್ಬಿಟ್ಟು ಒಂದು ಟೇಬಲ್ ಮೇಲೆ ನಾವು ಇದನ್ನು ಇಟ್ಬಿಟ್ಟು ಆರಾಮಾಗಿ ನಾವು ಮೊಬೈಲ್ ನೋಡೋದ್ರಿಂದ ನಮಗೆ ಯಾವ ಕೈ ನೋವು ಬರೋಲ್ಲ, ಏನೂ ಇಲ್ಲ ಸ್ನೇಹಿತರೆ. ನೋಡಿ, ಈ ಥರ ನಿಮಗೆ ಈ ಥರ ನೋಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಈ ಥರನೂ ಇಟ್ಕೊಂಡು ಮೊಬೈಲ್ನ ನೋಡ್ಬೋದು. ಈ ಯೂಟ್ಯೂಬಲ್ಲಿ ಶಾರ್ಟ್ಸ್ ಮಾಡಬೇಕಾದ್ರೆ ಈ ಥರ ಉದ್ದವಾಗಿ ಮೊಬೈಲ್ನ ಇಟ್ಕೊಂಡು ನೀವು ಮಾಡಬೇಕು. ಆ ವೀಡಿಯೋ ಮಾಡಬೇಕಾದ್ರೆ ಮಾತ್ರ ಈ ಥರ ಅಡ್ಡವಾಗಿ ಮೊಬೈಲ್ನ ಇಟ್ಕೊಂಡು ಮಾಡಬೇಕು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, subscribe ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಇದು ಒಂದು ಟಿಪ್ ಅಂತಲೇ ನಾನು ನಿಮಗೆ ಹೇಳ್ತೀನಿ. ಇಲ್ಲ ಅಂದರೆ ನಾವು ಯಾರ್ದೋ ಸಹಾಯ ತೊಗೊಂಡ್ಬಿಟ್ಟು ಮೊಬೈಲ್ನ ಸ್ವಲ್ಪ ವೀಡಿಯೋ ಮಾಡಿ ಅಂತ ನಾವು ಅವ್ರಿಗೆ ಹೇಳೋದು ತಪ್ಪುತ್ತೆ. ಅದರಿಂದ ನಮ್ಮ ಮನೇಲಿ ನಾವು ಮೊಬೈಲ್ ಚಾರ್ಜಿಗೆ ಹಾಕ್ತೀವಲ್ಲ, ಅದ್ರ ಸಹಾಯದಿಂದ ನಾವು ಈ ಥರನೂ ಇಟ್ಕೊಂಡು ಮೊಬೈಲ್ ನೋಡ್ಬೋದು, ಈ ಥರನೂ ಇಟ್ಕೊಂಡು ನಾವು ಮೊಬೈಲ್ ನೋಡ್ಬೋದು. ಆರಾಮಾಗಿ ನಿಮಗೆ ಒಂದು ಒಳ್ಳೆ ಟಿಪ್ ಅಂತಲೇ ನಾನು ನಿಮಗೆ ಹೇಳ್ಬೋದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, subscribe ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.